Welcome back to my channel. ಎಲ್ಲರೂ ಚೆನ್ನಾಗಿದ್ದೀವಿ ಫ್ರೆಂಡ್, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನಿವತ್ತು ಇಲ್ಲಿ ಸೊಪ್ಪು ತೊಗೊಳ್ಳೋಣ ಅಂತ ಬಂದೆ. ಇದು ಬಂದ್ಬಿಟ್ಟು ನಮ್ಮ ಮನೆ ಆಜು ಬಾಜಲ್ಲೇ ಇದೆ, ಸ್ವಲ್ಪ ಪಕ್ಕದಲ್ಲೇ ಅಂತಲೇ ಹೇಳ್ತೀನಿ. ಇಲ್ಲಿ ಬಂದ್ಬಿಟ್ಟು ಇವ್ರದ್ದು ತೋಟ ಇದೆ ಫ್ರೆಂಡ್. ಆ್ಯಕ್ಚುಲಿ ಎಲ್ಲ ಮನೆಗಳಾಗಿದ್ದಾವೆ, ಎಲ್ಲ BDA site ಕಳ್ತಾರೆ. ಇವ್ರು ಏನು ಗೊತ್ತಾ, ಇಷ್ಟು ತುಂಬ ಒಂದು ನನಗೆ ಎಷ್ಟು ಅಂತ ಹೇಳೋಕ್ಕೆ ಬರಲ್ಲ, ಸುಮಾರು ಉದ್ದ ಅಷ್ಟಿದೆ. ಇಲ್ಲಿ ಸೊಪ್ಪು, ತರಕಾರಿಗಳು ಮತ್ತು ವೀಳ್ಯದೆಲೆ, ಮತ್ತು ಆ ಕಡೆ ಬಂದು ಅಡಿಕೆ ಎಲ್ಲ ತೋಟ ಇದೆ, ಮತ್ತು ಸಪೋಟ, ಚೇಪೆಹಣ್ಣು ತೋಟಗಳೆಲ್ಲ ಇದೆ ಡೌನ್ಗೆಲ್ಲ. ಇವ್ರದ್ದು ಉದ್ದಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾರೆ ಒಂದಷ್ಟು ಉದ್ದ ಜಾಗನ. ಇಲ್ಲಿ ಸೊಪ್ಪೆಲ್ಲ ಬೆಳೆದು ಮಾರ್ತಾರೆ ಫ್ರೆಂಡ್. ಇಲ್ಲಿ ನನಗೆ ಸ್ವಲ್ಪ ದಿನದ ಅಷ್ಟರಲ್ಲೇ ಗೊತ್ತಾಗಿದ್ದು. ಇಲ್ಲಿ ನಾನು ಒಂದೊಂದ್ಸಲ ಸೊಪ್ಪು ಹಾಕಿರ್ತಾರಲ್ಲ, ಆ ಟೈಮಲ್ಲಿ ಇಲ್ಲಿ ಅವರು ಮಾಲಿ ಅಂತಾರಲ್ಲ, ಅವ್ರನ್ನ ಇಟ್ಕೊಂಡಿದ್ದಾರೆ. ಇವ್ರು ಇಲ್ಲಿ ನೋಡಿ ಈ ಥರ ಎಲ್ಲ ಪಾತಿಗಳೆಲ್ಲ ಮಾಡಿಬಿಟ್ಟು ದಂಟು, ಪಾಲಕು, ಮೆಂತೆ, ಸಬ್ಬಕ್ಕಿ, ಮತ್ತು ಈ ಕಡೆ ಏನದು ಅವರು ಇದು ಚಪ್ರದವರೆಕಾಯಿ ಟೈಮಲ್ಲಿ ಚಪ್ರದವರೆಕಾಯಿ ಬೆಳೀತಾರಂತೆ. ಮತ್ತು ಹೀರೆಕಾಯಿ ಹಾಕಿರ್ತಾರೆ, ಸೌತೆಕಾಯಿ ಹಾಕಿರ್ತಾರೆ. ಸೌತೆಕಾಯಿ ನಾನು ಒಂದ್ಸಲ ನೋಡಿದೆ, ತೊಗೊಳ್ಳೋಣ ಅಂದ್ಕೊಂಡೆ, ಹಂಗೂ ಹಿಂಗೆ ಮರ್ತೇ ಹೋಯಿತು. ಸಾಮಾನ್ಯ ಸೌತೆಕಾಯಿ ನಮ್ಮಲ್ಲಿ ತಂದುಬಿಡ್ತಾರೆ ಜಾಸ್ತಿ. ಇಲ್ಲಿ ಬಂದ್ಬಿಟ್ಟು ಹೀರೆ, ತುಪ್ಪದ ಹೀರೆಕಾಯಿ ಅಂತ ಹೇಳ್ತಾರಲ್ಲ, ಅದು ಹಾಕಿದ್ದಾರೆ, ಈ ಹೀರೆಕಾಯಿ ಹಾಕಿದ್ದಾರೆ. ನಾನು ಒಂದು 20 ರೂಪಾಯಿಗೆ ಪಾಲಕ್ ಸೊಪ್ಪು ತೊಗೊಂಡು, ಒಂದು 10 ರೂಪಾಯಿಗೆ ಸಬ್ಬಕ್ಕಿ ಸೊಪ್ಪು ತೊಗೊಂಡು, ಮತ್ತು ಹೀರೆಕಾಯಿ ಇದ್ದರೆ ಕೊಡಿ ಒಂದು ಅರ್ಧ kg ಅಂದೆ. ಅವ್ರು ಇಲ್ಲ ಅಕ್ಕ ಅಂದ್ಬಿಟ್ಟು ಒಂದೇ ಒಂದು ಹೀರೆಕಾಯಿ ಹಾಗೆ ಕೊಟ್ಟರು. ನಾನು ಸೊಪ್ಪೆಲ್ಲ ತಂದಿದ್ನಲ್ಲ, ಹಾಗೆ ಇರು ಒಂದೇ ಒಂದು ಹೀರೆಕಾಯಿ ಇದೆ ಅಲ್ವ ಅಂದ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು, ಅದು ಫ್ರೆಶ್ಶಾಗಿ ಬೇರೆ ಈ ಥರ ಅವಾಗೇ ಕಟ್ ಮಾಡಿ ಕೊಟ್ಟಿದ್ದರು. ಒಂದೇ ಹೀರೆಕಾಯಿ ಅಲ್ವಾ, ಇರು ಹೀರೆಕಾಯಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಹೀರೆಕಾಯಿನ ಸ್ವಲ್ಪ ಕಡಲೆ ಹಿಟ್ಟು, ಸೋಂಪು, ಅದೇ ಓಂಕಾಳು ಇರುತ್ತಲ್ಲ, ಸೋಂಪು ಅಂತೀನಿ ಸಾರಿ, ಓಂಕಾಳು, ಸ್ವಲ್ಪ ಉಪ್ಪು ಮತ್ತು ಒಂಚೂರು ಅಡುಗೆ ಸೋಡಾ ಹಾಕ್ಬಿಟ್ಟು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಕಲಿಸ್ಕೊಂಡು ನಾರ್ಮಲಾಗಿ ನಾವು ಬಜ್ಜಿ ಹಿಟ್ಟು ಥರ ಕಲಿಸ್ಕೊತೀವಲ್ಲ, ಹೀರೆಕಾಯಿ ಅಂಟ್ಕೊಳ್ಳೋ ಥರ, ಆ ಥರ ಕಲಿಸ್ಕೊಂಡು ಮಾಡ್ಕೊಂಡು ಎಷ್ಟು ಫ್ರೆಶ್ ಆಗಿರುತ್ತೆ ಫ್ರೆಂಡ್. ಆವಾಗ ತಂದು ಆವಾಗ ಮಾಡ್ಕೊಂಡು ತಿನ್ನೋ ರುಚಿನೇ ರುಚಿ ಅಂತ ಹೇಳ್ತಾರಲ್ಲ. ಆಗಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು ಅಂದರೆ, ಹಳ್ಳಿ ಕಡೆ ಅವಾಗ ತಂದು ಅಡುಗೆ ಏನೇ ತರಕಾರಿ ಇದ್ರೂ ಹಾಕ್ಬಿಟ್ಟು ಅಡುಗೆ ಮಾಡ್ಕೊಂಡು ತಿಂತಿದ್ರು. ಮತ್ತು ಒಂದೇ ಟೈಮ್ಗೆ ಮಾಡ್ಕೊತಿದ್ರು ಅವರು. ನಮ್ಮ ಥರ ಏನು ಗೊತ್ತಾ, ಎರಡೆರಡು ಟೈಮ್ಗೆ ಸಾಂಬಾರು ಮಾಡ್ಕೊತಿರ, ಬೆಳಿಗ್ಗೆ ಒಂಥರ ಸಾರು, ಮಧ್ಯಾಹ್ನ ಒಂಥರ ಸಾರು ಮಾಡ್ಕೊಂಡು ತಿಂತಿದ್ರು. ಮತ್ತು ಆವಾಗಿಂದೇ ಖಾರ ರುಬ್ಬಿ ಎಲ್ಲ ಕೈಯಲ್ಲಿ ಮಾಡ್ಕೊಳ್ಳೋರು, ಏನು ರುಚಿ ಅಲ್ವಾ. ಆ ಥರ ಏನೇ ಅಡುಗೆ ಆದರೂ ಅಷ್ಟೇ, ನಾವು ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ನಾವು ಎರಡೆರಡು ದಿನ ಮೂರು ಮೂರು ದಿನ ತರಕಾರಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂತೀವಲ್ಲ, ನಾವು ಅದನ್ನು ಬೆಂಡು ತಿಂದಂಗೆ ಲೆಕ್ಕ ಬರುತ್ತೆ ನಮಗೆ. ಅದರಲ್ಲಿರೋ ಸತ್ವಗಳೆಲ್ಲ ಹೋಗ್ಬಿಟ್ಟಿರುತ್ತೆ. ನಾವು ಏನೇ ತಂದರೂ ಅದಕ್ಕೆ ಹೇಳೋದು, ಆದಷ್ಟು ಬೇಗ ರುಚಿ ಅದು ಹಣ್ಣು ಮತ್ತು ತರಕಾರಿ ಆಗಲಿ ಏನೇ ಆಗಲಿ ಅದು ಹಸಿಯಾಗಿರ್ಬೇಕಂದ್ರೆ ನಾವು ಮಾಡ್ಕೊಂಡು ತಿನ್ನಬೇಕು. ಒಂದು 2 ದಿನ 3 ದಿನ ಇಟ್ಬಿಟ್ಟು ತಿನ್ನೋದು ಏನೂ ರುಚಿನೂ ಇರೋಲ್ಲ, ಮತ್ತು ನಮ್ಗೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅಂತಲೇ ಹೇಳ್ತಾರೆ. ಮೊದಲೇ ಹೇಳಿದಾರಲ್ವ ಫ್ರೆಂಡ್ ದೊಡ್ಡವರು, ಫ್ರಿಜ್ಜನ್ನ ತಂಗ್ಳು ಪೆಟ್ಟಿಗೆ ತಂಗ್ಳು ಪೆಟ್ಟಿಗೆ ಅನ್ನೋದು, ಅದು ಸುಮ್ಮನೆ ಹೇಳಿಲ್ಲ, ನಿಜವಾಗ್ಲೂ ಅದು ಹೇಳೋ ಮಾತು ಅರ್ಥಪೂರ್ಣವಾಗಿದೆ ಅಂತಲೇ ಹೇಳ್ತೀನಿ ನಾನು. ನಿಮ್ಮ ಮನ್ಸಿಗೆ ಏನು ಅನಿಸುತ್ತೆ ಅಂತ ಹೇಳಿ ನೋಡಿ. ಹೀರೆಕಾಯಿ ಎಲ್ಲ ಹಚ್ಕೊಂಡು ನಾನು ಈ ಥರ ಕಲಿಸ್ಕೊಂಡು ಬಜ್ಜಿ ಮಾಡ್ಕೊಳ್ಳೋ ಅಂತ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗೇ ಇತ್ತು ಬಜ್ಜಿ, ರುಚಿ ರುಚಿಯಾಗೂ ಇತ್ತು. ಈ ಒಂದೊಂದ್ಸಲ ಚಳಿಗೆ ಸಂಜೆ ಹೊತ್ತಿಗೆ ಬಜ್ಜಿ ಮಾಡ್ಕೊಂಡ್ರಂತೂ ಬೇಗನೆ ಖಾಲಿಯಾಗುತ್ತೆ. ಮತ್ತು ಮನೇಲಿ ಎಲ್ಲರೂ ಇದ್ದಾಗ ಮಾಡಿಕೊಂಡ್ರೆ ಎಲ್ಲರೂ ತಿನ್ನೋಕ್ಕೂ ತಿಂತಾರೆ. ಮತ್ತು ಒಬ್ಬರೇ ಇದ್ದಾಗೆಲ್ಲ ಮಾಡ್ಕೊಳ್ಳೋದು ವೇಸ್ಟು ಅಂತಲೇ ನಾನು ಹೇಳ್ತೀನಿ. ಮನೇಲೆಲ್ಲ ಸೇರ್ತಾರಲ್ಲ, ಸಂಜೆ ಹೊತ್ತು ಮಾಡಿಕೊಂಡಾಗ ಚೆನ್ನಾಗಿರುತ್ತೆ. ಮತ್ತು ಇಲ್ಲಾಂದರೆ ಒಂದು ಬೇಳೆ ಸಾರಿಗೆ, ಇಲ್ಲಾಂದರೆ ಸೊಪ್ಪಿನ ಸಾರಿಗೆ ಈ ಥರ ಬಜ್ಜಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಬಂದ್ಬಿಟ್ಟು ಸಂಜೆ ಮಾಡ್ಕೊಂಡಿದ್ದೆ. ಆ ಸೊಪ್ಪನ್ನ ಬಿಡಿಸ್ಬಿಟ್ಟು ಪಾಲಕ್ ಸಾರು ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು ಸಾಂಬಾರು ಕೂಡ. ನೋಡಿ ಬಜ್ಜಿ ಎಷ್ಟು ಫ್ರೆಶ್ ಆಗಿದೆ. ಒಂದೇ ಹೀರೆಕಾಯಿ ಅಲ್ವಾ, ನಾನು ಕೇಳಿದೆ ಅಣ್ಣ ಒಂದು ಅರ್ಧ ಕೆ ಜಿನೋ 1 ಕೆ ಜಿನೋ ಇದ್ದರೆ ಕೊಡಿ ಹೀರೆಕಾಯಿ ಅಣ್ಣ ಅಂತ ಅಂದೆ. ಇಲ್ಲಮ್ಮ ಒಂದೇ ಇರೋದು ಅಂತ ಅಂದ್ಬಿಟ್ಟು ಕೊಟ್ಟರು ಪಾಪ. ಅದಕ್ಕೆ ಅವ್ರು ದುಡ್ಡು ತೊಗೊಳ್ಳಿಲ್ಲ. ಮತ್ತು ಹಾಗೆ ನಾನು ಹಾಗೆ ನೆಕ್ಸ್ಟ್ ಡೇ ವ್ಲಾಗು ಕಂಟಿನ್ಯೂ ಆಗ್ತಾಯಿದೆ. ಹೊರಗಡೆ ಹೋಗೋಣ ಅಂತ ಹೊರಟಿದ್ವಿ. ಆವತ್ತು ಬಂದ್ಬಿಟ್ಟು ನಾನು ಸ್ವಲ್ಪ ಸುಮ್ಮನೆ ಬೇಜಾರಾಗಿತ್ತಲ್ಲ, ರಜಾಗಳು ಬೇರೆ ಇತ್ತಲ್ಲ, ನನ್ನ ಮಗಳು Jayanagarಗೆ ಹೋಗಿ ಬರೋಣ ಅಂದ್ಕೊಂಡು ಅಂದೆ ನಾನು ಮಗಳಿಗೆ. ಅಯ್ಯೋ ಬೇಡಮ್ಮ ಅಂತಂದು, ಬಿಸಿಲು ಅಂತಂದು. ನಾನು ಇರಲಿ ಬಾರೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಸುಮ್ಮನೆ Jayanagarಗೆ ಹೋದ್ವಿ. ಎಷ್ಟೊಂದು ದಿನ ಆಗಿತ್ತು Jayanagarಗೆ ಹೋದ್ವಿ. ಹೋಗ್ಬಿಟ್ಟು ಹಂಗು ಹಿಂಗು ನೋಡಿದ್ವಿ. ಕೆಲವು ಐಟಮ್ ಎಲ್ಲ ನೋಡಿದ್ರೆ ನನಗೇನೋ ಇಷ್ಟ ಆಗಲಿಲ್ಲ. ಇಲ್ಲಿ ಪ್ಲಾಜಾ ಪ್ಯಾಂಟ್ ತೊಗೊಳ್ಳೋಣ ಅಂತ ನೋಡಿದ್ವಿ. ಅದು ಯಾಕೋ ಒಂಥರ ಬಟ್ಟೆ ಬಂದ್ಬಿಟ್ಟು ಚೆನ್ನಾಗೂ ಇರಲಿಲ್ಲ, ಮತ್ತು ನನ್ನ ಸೈಜು ಇರಲಿಲ್ಲ ಫ್ರೆಂಡ್. ಒಂದ್ಸಲಿ ತೊಗೊಂಡಾಗ ನನ್ನ ಸೈಜ್ ಸಿಕ್ತು. ಇಲ್ಲಿ ಬಂದ್ಬಿಟ್ಟು ಸೈಜ್ ಚಿಕ್ಕಿತ್ತು. ಮಗಳಿಗೆ ಕಾಟನ್ ಪ್ಯಾಂಟ್ಸ್ ತೊಗೋ ಚೆನ್ನಾಗಿರುತ್ತೆ ಅಂತ ನೋಡಿದ್ವಿ. ಅದೇನೋ ಇವಳು ಯಾಕೋ ಬೇಡಮ್ಮ ಚೆನ್ನಾಗಿಲ್ಲ, ಮತ್ತು ಅದು ಒಂಥರ ಪಾಲಿಸ್ಟರ್ ಬಟ್ಟೆ ಥರ ಇತ್ತು. ಈ ಕಾಟನ್ ಬಟ್ಟೆ ಪ್ಯಾಂಟ್ ಬಂದ್ಬಿಟ್ಟು ಕೆಳಗಡೆ ಎಲಾಸ್ಟಿಕ್ ಥರ ಇರುತ್ತಲ್ಲ ಫ್ರೆಂಡ್, ಆ ಥರ ಇತ್ತು. ಅವಳಿಗೆ ಯಾಕೋ ಇಷ್ಟ ಆಗಲಿಲ್ಲ, ಬೇಡ ಅಂತಂದು. ನಾನು ಒಂದೆರಡು ಪ್ಯಾಂಟ್ ನೋಡೋಣ ಅಂತ ನೋಡಿದೆ. ಬಟ್ ಅವರು XXL ಅಂತ ಹೇಳ್ತಾರೆ. ಬಟ್ ಅದು XXL ಇರಲಿಲ್ಲ. ಒಂದು ತೊಗೊಂಡೋಗಿದ್ದು ಟೈಟ್ ಥರನೇ ಆಯಿತು ನನಗೆ, ಟಮ್ಮಿ ಹತ್ರ ಟೈಟ್ ಥರನೇ ಆಯಿತು. ಅದಕ್ಕೆ ನಾನೇನು ತೊಗೊಳ್ಳಿಲ್ಲ, ಅಂಗಡಿಲೇ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ನೋಡಿದೆ. ಸುಮಾರು ಬಟ್ಟೆಗಳು ನೋಡಿದ್ವಿ. ನನ್ನ ಮಗಳೇನೋ ಒಂದು ಡ್ರೆಸ್ ನೋಡಿದ್ಲು, ಬಟ್ ಆ ಥರ ಹುಡ್ಕಿದ್ವಿ ನಾವು, ಸಿಗಲಿಲ್ಲ. ಹಾಗೆ ಹೀಗೆ ನೋಡಿದಿರಲ್ಲ, ಲೇಡೀಸ್ ಹೋದರೆ ಅಂಗಡಿಗೆ ಅದು ಇದು ಎಲ್ಲ ನೋಡ್ತೀವಿ, ಇಷ್ಟ ಆಗುತ್ತೆ. ಕೆಲವು ಬ್ಯಾಗ್ ನೋಡಿದೆ, ತುಂಬ ಸುಮಾರು ರೇಟ್ ಇತ್ತು. ಅದು ಯಾಕೋ ರೇಟು ಕಮ್ಮಿ ಕೊಡಲಿಲ್ಲ, ಜಾಸ್ತಿನೇ ಹೇಳಿ 1500 ಹೇಳಿದ್ರು. ನಾನು ಯಾಕೋ ಕ್ವಾಲಿಟಿನೂ ಅಂತ ಹೇಳ್ಕೊಳ್ಳೋಂಗಿರಲಿಲ್ಲ. ನಂಗೆ ಇದು ಇಷ್ಟ ಆಯಿತು ತೊಗೊತೀನಿ ಅಂತ ಕೇಳಿದೆ ರೇಟು. ಅವರು ಇಲ್ಲ ಮೇಡಮ್ 1800 ಅಂತ ಅಂದರು. ಯಾಕೋ ಜಾಸ್ತಿ ಅನ್ನಿಸ್ತು ನನಗೆ ಕಂಪ್ಯಾರಿಸಮ್ ಮಾಡಿದ್ರೆ. ಅಯ್ಯೋ ಒಳ್ಳೆ ಕ್ವಾಲಿಟಿದೇ ಬರುತ್ತೆ, ಬಟ್ ಅದು ಏನಂತ ಹೇಳ್ಕೊಳ್ಳೋ ಕ್ವಾಲಿಟಿ ಇರಲಿಲ್ಲ ಬ್ಯಾಗೇನೋ. ಪರವಾಗಿಲ್ಲ, ಯೂಸ್ ಮಾಡ್ಬೋದು, ಸ್ವಲ್ಪ ದಿನ ಯೂಸ್ ಮಾಡ್ಬೋದು ಆ ಥರ ಇತ್ತು. ಕಮ್ಮಿ ಕೇಳಿದೆ ನಾನು, 800 ತನಕ ಕೇಳಿದೆ. ಅವರೇನೋ 1800 ಅಂತಲೇ ನಿಂತ್ಬಿಟ್ರು. ಅಯ್ಯೋ ಬೇಡ ಯಾಕೋ ಅಂದ್ಬಿಟ್ಟು ಬಂದ್ವಿ. ಆಮೇಲೆ ಚಪ್ಪಲ್ಸ್ಗಳು ನೋಡಿದ್ವಿ ಡೈಲಿ ಯೂಸ್ಗೆ. ಆಮೇಲೆ ಚಪ್ಪಲ್ ನೋಡಿದ್ರೆ ನನ್ನ ಮಗ್ಳಿಗೆ ತೊಗೊಂಡ್ವಿ. ಅವಳು ಸ್ವಲ್ಪ ಚಪ್ಪಲ್ಸ್ ಎಲ್ಲ ಇಷ್ಟಪಡಲ್ಲ ಅಷ್ಟೇನು.
ಚಪ್ಪಲಿಗಳೆಲ್ಲ ತುಂಬ ಚೆನ್ನಾಗಿತ್ತು. ತಗೋ ಅಂತ ಹೇಳಿದ್ದಕ್ಕೆ ಬೇಡಮ್ಮ ನಾನು ಯೂಸ್ ಮಾಡಲ್ಲ, ಕ್ರಾಕ್ಸ್ ಇದೆಯಲ್ಲ ಅದೇ ಯೂಸ್ ಮಾಡ್ತಾಳೆ ಜಾಸ್ತಿ, ಅದಕ್ಕೆ ಬೇಡ ಅಂತ ಅಂದು. ನಾನೇನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಗೊತ್ತಾ, ಏನು ತೊಗೊಂಡೋಗಿ ಇಟ್ಟರೂ ಕೂಡ ಯೂಸ್ ಮಾಡಲಿಲ್ಲ ಅಂದರೆ ಅದು ಹಾಳಲ್ವಾ. ಮತ್ತು ನಾನು ಅವಳ ಸೈಜು ನನ್ನ ಸೈಜು, ನಂದು ಸ್ವಲ್ಪ ಚಿಕ್ಕ ಸೈಜ್ ಇರುತ್ತೆ, ಅವಳದು ದೊಡ್ಡ ಸೈಜ್ ಸ್ವಲ್ಪ ಚಪ್ಪಲ್ಸು. ಅದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟು ಪಾನಿಪುರಿ ತಿಂದ್ವಿ. ನಾರ್ಮಲ್ ಪಾನಿಪುರಿ ಇರುತ್ತಲ್ಲ ಅದು, ನನಗೆ ಈ ಫ್ಲೇವರ್ಸ್ ಥರ ಇರುತ್ತಲ್ಲ ಅದು ತುಂಬ ಇಷ್ಟ. ಹಾಗೆ ವೀಡಿಯೋ ಕಂಟಿನ್ಯೂ ಆಗ್ತಾಯಿದೆ. ಮತ್ತು ಇವತ್ತು ಹೋಗಿ ಬಂದಮೇಲೆ ನಮಗೂ ಸಾಕಾಗಿತ್ತು, ಸಿಂಪಲಾಗಿರೋ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಆಮೇಲೆ ಎಗ್ ಮಸಾಲೆ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತೀನಿ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ ಲವಂಗ, ಸ್ವಲ್ಪ ಸೋಂಪು, ಮತ್ತು ಸ್ವಲ್ಪ ಶುಂಠಿ, ಮತ್ತು ಗೋಡಂಬಿ, ಬೆಳ್ಳುಳ್ಳಿ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಕೆಂಪು ಮೆಣಸಿನ್ಕಾಯಿ ಒಂದೆರಡು, ಮತ್ತು ಒಂದೆರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಗ್ರೇವಿಗೆ. ಹಾಗೆ ಫಾರಮ್ ಟೊಮೆಟೊ ಇದ್ದರೆ ಹಾಕ್ಕೊಳ್ಳಿ, ನಾಟಿ ಟೊಮೆಟೊ ಸ್ವಲ್ಪ ಇದಕ್ಕೆ ಬೇಡ, ಸ್ವಲ್ಪ ತುಂಬ ಹುಳಿ ಆಗಿಬಿಡುತ್ತೆ. ಫಾರಮ್ ಟೊಮೆಟೊ ಇದ್ದರೆ ಒಂದು 3 ಹಾಕ್ಕೊಳ್ಳಿ. ಎಲ್ಲ ನಾನು ಸ್ವಲ್ಪ ಗ್ರೇವಿ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಒಂದು 4 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ 4 ಜನ ಇದ್ದೀವಲ್ಲ, ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದ್ಬಿಟ್ಟು ಹಾಕ್ಕೊಂಡಿರೋದು. ಚೆನ್ನಾಗಿರುತ್ತೆ, ಸಿಂಪಲಾಗಿ ಬೇಗ ಮಾಡ್ಕೊಬೋದು. ಯಾವಾಗಲೂ ಒಂದೇ ಥರ ಮಾಡಿಕೊಂಡು ತಿನ್ನೋ ಬದಲು ಈ ಥರ ವೆರೈಟಿ ಮಾಡ್ಕೊಂಡು ತಿಂದರೆ ನಮಗೂ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಮಾಡಿದ್ದೇ ಮಾಡ್ತಿದ್ದೆ ಮನೇಲಿರೋರ್ಗೂ ಬೋರ್ ಆಗುತ್ತಲ್ವ, ಆ ಕಾರಣಕ್ಕೆ ನಾನು ಹೇಳಿದ್ದು. ಬಟ್ ಯಾರೂ ತಪ್ಪು ತಿಳ್ಕೊಬೇಡಿ. ಇಲ್ಲಿ ಬಂದ್ಬಿಟ್ಟು ಮೊಟ್ಟೆ ನಾನು ಆಲ್ರೆಡಿ ಬೇಯಿಸೋಕ್ಕಿಟ್ಟಿದ್ದೆ. ಆ ಮೊಟ್ಟೆ ಬೆಂದಿದ್ದನ್ನ ನಾನು ಸ್ವಲ್ಪ ಸೈಡಲ್ಲಿ ಎಲ್ಲ ಚಿಪ್ಪೆ ಎಲ್ಲ ಬಿಡಿಸ್ಕೊಂಡು ಸ್ವಲ್ಪ ಅದೇ ಹುರ್ಕೊಂಡ್ನಲ್ಲ, ರೋಸ್ಟ್ ಮಾಡ್ಕೊಂಡ್ನಲ್ಲ ಮಸಾಲೆ ರುಬ್ಬೋದಕ್ಕೆ, ಅದೇ ಇದರಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡ್ರು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹಾಗೆ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತೀನಿ. ಎತ್ತಿ ಇಟ್ಕೊಳ್ಳೋ ಕಾರಣ ಏನಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅನ್ನೋ ಕಾರಣಕ್ಕಷ್ಟೇ. ಮತ್ತು ಒಂಥರ ಕಲರ್ಫುಲ್ಲಾಗೂ ಕಾಣುತ್ತೆ, ಮೊಟ್ಟೆಗೆಲ್ಲ ಕಲರಾಗಿ ಕಾಣುತ್ತೆ ಖಾರ ಎಲ್ಲ ಹಿಡಿದ ಮೇಲೆ. ಅದೇ ಬಾಣಲಿಲಿ ನಾನು ಗ್ರೇವಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಅದೇ ಬಾಣಲಿಲಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿನ ಸಣ್ಣಕ್ಕೆ ಹಚ್ಕೊಂಡು ಒಂದು ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಪಲಾವ್ ಎಲೆ ಹಾಕ್ಕೊಂಡ್ರೆ ಏನಂದರೆ ಫ್ಲೇವರ್ ಬಿಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಅದರಲ್ಲೇ ಲೈಟಾಗಿ ಹುರ್ಕೊಂಡು ಈ ಮಸಾಲೆ ಎಲ್ಲ ತಣ್ಣಗೆ ಹುರ್ಕೊಂಡಿರ್ತೀವಲ್ಲ, ಅದೆಲ್ಲ ತಣ್ಣಗಾದಮೇಲೆ ಅದನ್ನು ನಾವು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಈರುಳ್ಳಿ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಆ ಎಣ್ಣೆಯಲ್ಲೇ ಹುರ್ಕೊಳ್ಳೋದು. ತುಂಬ ಏನು ಎಣ್ಣೆ ಏನು ಬೇಕಾಗಲ್ಲ ನೋಡಿ. ಅದೇ ನಾವು ಎಣ್ಣೆ, ಯಾಕಂದರೆ ಹುರಿಯೋಕ್ಕೂ ನಾವು ಎಣ್ಣೆ ಹಾಕ್ಕೊಂಡಿರ್ತೀವಲ್ಲ, ಮತ್ತು ಇಲ್ಲಿ ಈರುಳ್ಳಿ ಹುರಿಯೋಕ್ಕೂ ಎಣ್ಣೆ ಹಾಕ್ಕೊಂಡಿರ್ತೀವಿ, ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಕ್ಕೂ. ನೋಡಿ, ಇಲ್ಲಿ ಧನಿಯಾ ಪುಡಿ ಬಂದ್ಬಿಟ್ಟು 2 ಸ್ಪೂನು, ಚಿಲ್ಲಿ ಪೌಡ್ರು ನಿಮಗೆ ಖಾರಕ್ಕೆ ತಕ್ಕಷ್ಟು, ನಮ್ಮನೇಲಿ ಅಂದರೆ ಸ್ವಲ್ಪ ಖಾರ ತಿಂತೀವಿ ಅಂತ ಹೇಳಿದ್ದೀನಿ, ಅದಕ್ಕೆ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲೆ ಇದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಬಿಟ್ಟು ಒಂದೆರಡು ಕುದಿಯತ್ತೆ ಇಟ್ಕೆ, ಮಸಾಲೆ ಕುದಿಯತ್ತೆ ಇಟ್ಕೆ ನಾವು ಮೊಟ್ಟೆ ಹಾಕ್ಕೊಂಡ್ರೆ ಬೇಗನೆ ಆಗುತ್ತೆ ರೆಸಿಪಿ. ಈ ಕಡೆ ಬಂದ್ಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾಲಕ್ ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಅದನ್ನೇ ನಾನು ಇಲ್ಲಿ ಹಾಗೆ ನಾರ್ಮಲಾಗಿ ನಾನೇನು ಬಿಸಿನೀರಿಗೇನು ಹಾಕ್ಕೊಳ್ಳಿಲ್ಲ, ಯಾಕಂದರೆ ಟೈಮ್ ಬೇರೆ ಆಗಿತ್ತಲ್ವ, ಹಾಗೆ ರುಬ್ಕೊಂಡು ಚಪಾತಿಗೆ ಹಿಟ್ಟಿಗೆ ಹಾಕ್ಕೊಂಡು ಕಲ್ಸ್ಕೊತಾ ನೋಡಿ. ಬೆಳಗ್ಗೆನೇ ಚಪಾತಿ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡ್ಕೊಂಡಿದ್ನಲ್ಲ, ಈ ಕಡೆ ಗ್ರೇವಿನೂ ಆಯಿತು. ಇವತ್ತಿನ ನೈಟು ಇಲ್ಲಿಗೆ ಇವತ್ತು ನೈಟು ಎಲ್ಲ ಈ ಥರ ಇತ್ತು ಊಟ ಅಂತ ಚಪಾತಿ ಮತ್ತು ಪಾಲಕ್ ಅಲ್ಲ ಪಾಲಕ್ ಚಪಾತಿ ಮತ್ತು ಎಗ್ಗದು ಮಸಾಲ ರೆಸಿಪಿ ಮಾಡ್ಕೊಂಡಿದ್ದೆ ಅಷ್ಟೇ ಫ್ರೆಂಡ್. ಇವತ್ತಿನ ವೀಡಿಯೋ ಈ ಥರ ಇತ್ತು. ಹೇಗಿತ್ತು ಅಂತ ಹೇಳಿ ಲೈಕ್ ಮಾಡಿ, ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ. Thank you friend, watch ಮಾಡೋಕ್ಕೆ. ಬಾಯ್.